ಮೀಸಲಾತಿಯನ್ನು ಪಡ್ಕೊಂಡಂಥ ರಾಜಕಾರಣಿಗಳು, ವಿದ್ಯಾವಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧವಾಗಿ ಮನುಸ್ಮೃತಿಯನ್ನು ಬೆಂಬಲಿಸಂಥ ಕೆಲಸ ಆಗ್ತಾ ಇದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡ್ತಕ್ಕಂಥ ದ್ರೋಹ. ಎರಡು ದೋಣಿನಲ್ಲಿ ಕಾಲಿಟ್ಟಂಥವ್ರು ಯಾವತ್ತೂ ಕೂಡ ದಡ ಸೇರಲಿಕ್ಕೆ ಸಾಧ್ಯ ಇಲ್ಲ. ನೀವು ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ವಾದಿಗಳೇ ಆದರೆ ನೀವು ಸಂವಿಧಾನದ ಮಾರ್ಗದಲ್ಲಿ ನಡೀರಿ, ಇಲ್ಲಾಂದರೆ ಮನುಸ್ಮೃತಿಯ ಮಾರ್ಗದಲ್ಲಿ ನಡೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಹೆಚ್ಚು ಮೇಲ್ವರ್ಗದವರು ಅದನ್ನು ಬಳಕೆ ಮಾಡಿಕೊಂಡಿದ್ದಾರೆ, ಕೆಳವರ್ಗದವರು ಅವ್ರಿಗೆ ಬಳಕೆ ಆಗ್ತಾ ಇಲ್ಲ, ಬಳಕೆ ಮಾಡ್ಕೊಳ್ತಾ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿ ಗಡಿನಾಡು ಜೈ ಭೀಮ್ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕ್ರಾಂತಿ ಮುನಿರಾಜುರವರ ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ಡಾ.ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಈ ವೇಳೆ ಗಡಿನಾಡು ಜೈ ಭೀಮ್ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕ್ರಾಂತಿ ಮುನಿರಾಜುರವರು ಮಾತನಾಡಿ, ಶಿಕ್ಷಣದ ಪ್ರತಿರೂಪವಾಗಿದ್ದ ಅಂಬೇಡ್ಕರ್ ಅವರು ಜಗತ್ತಿಗೆ ಮಾದರಿಯಾಗಿ ನಿಂತಿದ್ದಾರೆ. ಮನುಷ್ಯನಿಗೆ ಶಿಕ್ಷಣದ ಜೊತೆ ಪ್ರಜ್ಞೆಯೂ ಅವಶ್ಯಕವಾಗಿದ್ದು, ಸತ್ಯ, ಸುಳ್ಳು ಅರಿಯುವ ಪ್ರಜ್ಞೆ ಬೆಳೆಸಿಕೊಳ್ಳಬೇಕು. ಮುಖ್ಯವಾಗಿ ಮಾನವೀಯತೆ, ಮನುಷ್ಯತ್ವ ಗುಣ ಇರಬೇಕು ಎಂದರು. ಅಂಬೇಡ್ಕರ್ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿದರು. ಅವರ ಆಶಯದಂತೆ ಅವಕಾಶಗಳನ್ನು ಬಳಸಿಕೊಂಡು ಜ್ಞಾನ ಹೆಚ್ಚಿಸಿಕೊಳ್ಳಬೇಕು. ಮುಂದಿನ ಪೀಳಿಗೆಗೂ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಗೆ ಪ್ರೇರೇಪಿಸಬೇಕು. ಜೊತೆಗೆ ಅಂಬೇಡ್ಕರ್ ಜೀವನ ಪ್ರತಿಯೊಬ್ಬರಿಗೂ ಪ್ರೇರಣೆಯಾಗುವುದರ ಜೊತೆಗೆ ದಾರಿದೀಪವಾಗಲಿದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಗಡಿನಾಡು ಜೈ ಭೀಮ್ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ರವಿಕುಮಾರ್ ಹಾಗೂ ಚಾಲಕರ ಘಟಕದ ರಾಜ್ಯಾಧ್ಯಕ್ಷರಾಗಿ ಅನಿಲ್ ನಾಯಕ್ರವರನ್ನು ನೇಮಕ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಗಡಿನಾಡು ಜೈ ಭೀಮ್ ವೇದಿಕೆ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ ಪ್ರಕಾಶ್, ಭವ್ಯ ಬಜಾರ್, ಜಿ ಮುನಿಯಲ್ಲಪ್ಪ, ಸಾಗರ್, ನಾಗರಾಜ್, ರಹೀಂ, ಅಳಿಬೊಮ್ಮಸಂದ್ರ ನಾರಾಯಣಪ್ಪ, ರಾಕಿ, ಲೋಕೇಶ್, ಮುನಿರಾಜು, ಶಿವು, ಆಂಜಿ ಮತ್ತಿತರರು ಹಾಜರಿದ್ದರು.
134ನೇ ಹಬ್ಬದ ಶುಭ ಮಹಾನಾಯಕರಿಗೆ.
ಜೈ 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 ಭೀಮ್, ಜೈ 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 ಭೀಮ್. ಕಾರ್ಮಿಕರ ಕಣ್ಮಣಿ, ಮಹಿಳಾವಾದಿ, ರೈತರವಾದಿ, ಸಂವಿಧಾನ ಶಿಲ್ಪಿ ನಿಮ್ನವರಿಗೆ ಅಂಬೇಡ್ಕರ್, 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 ಅಂಬೇಡ್ಕರ್ ಸಿದ್ಧಾಂತ, ಅಂಬೇಡ್ಕರ್ ಸಂವಿಧಾನ, ಅಂಬೇಡ್ಕರ್ ಸಂವಿಧಾನ, ಅಂಬೇಡ್ಕರ್ ಸಂವಿಧಾನ.
Bharat Ratna doctor BR Ambedkar ಅವರ 134ನೇ ಜನ್ಮ ದಿನಾಚರಣೆಯನ್ನ ನಾವೆಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ಅವರು ನಡೆದು ಬಂದಿರತಕ್ಕಂಥ ಹಾದಿ, ಅವರ ಕರ್ತವ್ಯಗಳೇನು, ಯಾವ ಮನುಷ್ಯ ಯಾವ ರೀತಿ ಇದ್ದವನು ಇದೇ ಥರ ಇರಬಾರ್ದು, ಶಿಕ್ಷಣ ವಂಚಿತನಾಗಬಾರ್ದು, ಶಿಕ್ಷಣದಿಂದ ಪ್ರತಿಯೊಬ್ಬರೂ ಕೂಡ ಮುಂದೆ ಬರಬೇಕು, ಈ ಸಮಾಜದಲ್ಲಿ ಸಮಾನತೆಯನ್ನು ಕಾಪಾಡಬೇಕು ಅಂತಂದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಶಿಕ್ಷಣ ಇಲ್ದಿದ್ರೆ ಯಾವುದೂ ಕೂಡ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಇವತ್ತು ಡಾಕ್ಟರ್ BR Ambedkar ಅವರ ಜೀವನ ಚರಿತ್ರೆಯನ್ನು ನೋಡಿದ್ರೆ ನಮಗೆಲ್ಲರಿಗೂ ಅರ್ಥ ಆಗುತ್ತದೆ. ಯಾವ ಮನುಷ್ಯ ಇವತ್ತು ಹಣ, ಆಸ್ತಿ ಇವಕ್ಕೆ ನಾವು ಮಹತ್ವವನ್ನು ಕೊಡಲಾರ್ದೇ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಯಾರಾದರೂ ಕೂಡ ಇವತ್ತು ದೇಶವನ್ನು ನಡೆಸಬಲ್ಲರು. ದಲಿತನಾದರೂ ಬಯಸಬಲ್ಲ, ಉನ್ನತಿ ಸ್ಥಾನದಲ್ಲಿರ್ತಕ್ಕಂಥವರು ಕೂಡ ಈ ಒಂದು ಶಿಕ್ಷಣದ ಮೂಲಕನೇ ಇವತ್ತು ರಾಜಕೀಯವಾಗಿರಲಿ ಪ್ರತಿಯೊಂದಾಗಲಿ ಅಧಿಕಾರವನ್ನು ನಡೆಸಬಲ್ಲರು ಅನ್ನೋ ಒಂದು ಸಿದ್ಧಾಂತವನ್ನು ಪ್ರತಿಯೊಬ್ಬರ ಮನೆ ಮನೆಗಳಿಗೆ, ಎಲ್ಲರ ಮನಸ್ಸುಗಳಿಗೆ ಮುಟ್ಟುವಂತೆ ತೋರ್ತಕ್ಕಂಥ ಚರಿತ್ರೆ ಇವತ್ತು ಡಾಕ್ಟರ್ BR Ambedkar ಅವರ ಚರಿತ್ರೆ ಆಗಿರ್ತಕ್ಕಂಥದ್ದು. ಅವರ ಮನದ ಆಸೆ ಏನಂದ್ರೆ ಪ್ರತಿಯೊಬ್ಬರ ಮನದಲ್ಲೂ ಕೂಡ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಅಂಬೇಡ್ಕರರ ಅನುಯಾಯಿಗಳಲ್ಲದೆ ಒಬ್ಬೊಬ್ಬರ ಅಂಬೇಡ್ಕರ್ ಕೂಡ ಉದಯ ಆಗಬೇಕು ಅಂತಕ್ಕಂಥದ್ದು ಅವರದ್ದು ಆಸೆಯಾಗಿರ್ತಕ್ಕಂಥದ್ದು. ಯಾವುದೇ ರಾಜಕಾರಣ, ರಾಜಕೀಯ ಒಬ್ಬ ರಾಜನಿಗೆ ಮಾತ್ರ, ರಾಜನಾದವನು ಸಾಮಂತನಾದವನಾಗಿರಲಿ ಅವರವರ ವಂಶ ಪಾರಂಪರ್ಯವಾಗಿ ಬರ್ತಕ್ಕಂಥದ್ದಿತ್ತು. ಆದರೆ ಇವತ್ತಿನ ವಿಚಾರದಲ್ಲಿ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಮಹಾನಾಯಕ ಡಾಕ್ಟರ್ BR Ambedkar ಅವರ ಮೂಲ ತತ್ವ ಪ್ರತಿಯೊಬ್ಬರಿಗೂ ಕೂಡ ಸಮಾನತೆ, ಯಾರಾದರೂ ಕೂಡ ಇವತ್ತು ಅಧಿಕಾರವನ್ನು ಹಿಡಿಯಬಹುದು, ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಬಹುದು, ಬಡವನಾದವನಾಗಿರಲಿ, ಪ್ರತಿಯೊಬ್ಬರಾಗಿ ಮಹಿಳೆ ಆಗಿರಲಿ, ಒಂದು ಕಡೆಗಾಣಿಸ್ತಕ್ಕಂಥ ಮಹಿಳಾವನ್ನ ಕಡೆಗಾಣಿಸ್ತಕ್ಕಂಥ ಸಮಾಜದ ಪದ್ಧತಿ ಇತ್ತು. ಸತಿ ಸಗಮನ ಪದ್ಧತಿ ಇರ್ತಕ್ಕಂಥದ್ದು, ಮೇಲು ಕೀಳು ಇರ್ತಾಯಿತ್ತು, ಜಾತಿ ಭೇದಗಳನ್ನು ಹೆಚ್ಚಾಗಿರ್ತಕ್ಕಂಥದ್ದು. ಇವೆಲ್ಲವನ್ನು ತೊಳಿಬೇಕು ಅಂತಂದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಶಿಕ್ಷಣ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ಅಂತಂದು ಸಂಘಟನೆ, ಅದೇ ರೀತಿಯಾಗಿ ಸಂಘಟನೆ ಕೂಡ ಅತಿ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮಲ್ಲಿರ್ತಕ್ಕಂಥ ಮೇಲು ಕೀಳುಗಳನ್ನು ಹೊರತುಪಡಿಸಿ ಸಂಘಟನೆ ಮುಖಾನ ನಾವು ಸಮಾಜದ ಸಮಾನತೆಯನ್ನು ಕಾಪಾಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥದ್ದು. ಈ ರೀತಿಯಾಗಿ ಅವರ ಒಂದು ಮೂಲ ತತ್ವಗಳು ಸಂವಿಧಾನದಲ್ಲಿ ಇರೋದ್ರಿಂದಲೇ ಇವತ್ತು ನಾವೆಲ್ಲರೂ ಕೂಡ ಭಾರತದಲ್ಲಿ ಒಂದು ನಿರಂಬಳವಾಗಿ ಜೀವನ ಮಾಡ್ತಕ್ಕಂಥ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥವ್ರು. ಅವರು ಇಲ್ಲದೇ ಇದ್ದಿದ್ರೆ ಅವರ ಸಂವಿಧಾನ ಇವತ್ತು ನಮ್ಮ ಭಾರತದಲ್ಲಿ ಇರದೇ ಇದ್ದಿದ್ರೆ ನಾವೆಲ್ಲರೂ ಕೂಡ ಬಹಳ ಕಠಿಣವಾಗಿ ಜೀವನ ಮಾಡ್ತಕ್ಕಂಥದ್ದು ಇತ್ತು. ಅಂತ ಒಂದು ಕಠಿಣತೆಯನ್ನು ನಿರ್ಮೂಲನೆ ಮಾಡಿ ಇವತ್ತು ನಮಗೆಲ್ಲರಿಗೂ ಕೂಡ ಸ್ವತಂತ್ರ ಬಂದಿದ್ರು ಕೂಡ ನಮಗೆ ಮಾತಾಡ್ತಕ್ಕಂಥ ಹಕ್ಕು ಇರಲಿಲ್ಲ, ಓಟು ಮತ ಚಲಾವಣೆ ಮಾಡ್ತಕ್ಕಂಥ ಹಕ್ಕು ಇರಲಿಲ್ಲ. ನಾವು ಇದ್ದು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು.
134ನೇ ಜನ್ಮ ದಿನಾಚರಣೆ ಭಾರತ ದೇಶಾದ್ಯಂತ ಹೊರತು ಕೂಡ ಹೊರದೇಶಗಳಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಾರತ ದೇಶಕ್ಕಿಂತ ಮುಂಚೂಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮ ಚಾಲ್ತಿಯಲ್ಲಿದೆ. ಆದರೆ ನೋವಿನ ವಿಚಾರ ಏನಂತಂದರೆ, ಈ ಭಾರತ ದೇಶದ ಸುತ್ತೋಲೆಗಳ ಪ್ರಕಾರವಾಗಿ ಶಾಲಾ, ಕಾಲೇಜು, ಸರ್ಕಾರಿ ಕಚೇರಿಗಳಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಹೆಚ್ಚು ಮೇಲುವರ್ಗದವರು ಅದನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಕೆಳವರ್ಗದವರು ಅವ್ರಿಗೆ ಬಳಕೆ ಆಗ್ತಾ ಇಲ್ಲ, ಬಳಕೆ ಮಾಡ್ಕೊತಾ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕೆಂತಂದರೆ ಮೇಲ್ವರ್ಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬಳಕೆ ಮಾಡಿಕೊಂಡು IAS, IPS, KAS, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಎಲ್ಲ ರಂಗದಲ್ಲಿ IAS, IPS ಕೇಸಿಗೆ ಅನೇಕ ವೃತ್ತಿಗಳಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ ಅವರನ್ನು. ಅದು ಅವರ ಮೀಸಲಾತಿಗಳು ಅವರಿಗೆ ಬಹುತೇಕ ಜನರಿಗೆ ಸಿಕ್ಕಿದೆ. ಆದರೆ ಕೆಳವರ್ಗದವರು ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅರ್ಥ ಮಾಡಿಕೊಂಡು ಅವರ ಮೀಸಲಾತಿಗಳಲ್ಲಿ ಅವರು ವಿದ್ಯಾವಂತರಾಗಿರೋದು ಕಡಿಮೆ ಇದೆ ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಕೆಳವರ್ಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಮತ್ತು ಆದರ್ಶಗಳು ಮತ್ತು ಅವರ ಮಾರ್ಗದಲ್ಲಿ ನಡೀತೀನಿ ಅಂತ ಹೇಳಿ ಅವರ ಹೆಸರನ್ನು ಹೇಳ್ತಾ ಇದ್ದಾರೆ ಮತ್ತು ಅವರಿಗೆ ಜೈಕಾರಗಳೊಂದಿಗೆ ಅವರ ನಾಮವನ್ನು ಜಪಿಸ್ತಾ ಇದ್ದಾರೆ. ಆದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಯಾಯಿಗಳು, ಆದರ್ಶಗಳನ್ನವರು ನೀವು ಒಂದು ದಾರಿಯಲ್ಲಿ ನಡೆಯಲಿಕ್ಕೆ ಇಷ್ಟಪಡ್ರಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಅಂತೇಳಿ ಹೇಳ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಗ್ಪುರಲ್ಲಿ ಬೌದ್ಧ ದೀಕ್ಷೆ ಕಾರ್ಯಕ್ರಮ ಪಡಿಬೇಕಾದ್ರೆ 22 ಸೂತ್ರಗಳನ್ನು, ಪ್ರವಚನಗಳನ್ನು ಏನು ಮಾಡಿದ್ದಾರೆ, ಅದನ್ನು ನಾವು ಪರಿಪಾಲನೆ ಮಾಡ್ತಾ ಇದ್ದೀವಾ? ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತೊರೆದ ಧರ್ಮವನ್ನು ನಾವು ಪರಿಪಾಲನೆ ಮಾಡ್ತಾ ಇದ್ದೇವೆ. ಆ ಧರ್ಮದಲ್ಲಿರ್ತಕ್ಕಂಥ ವಿಗ್ರಹಗಳನ್ನು ನಾವು ಪರಿಪಾಲನೆ ಮಾಡ್ತಾ ಇದ್ದೇವೆ. ನಾವು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡ್ತಕ್ಕಂಥ ಗೌರವನ ಮತ್ತು ಅವರ ಅನುಯಾಯಿಗಳ, ಅವರ ಆದರ್ಶಗಳ ಅನ್ನೋದನ್ನು ನಾವು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳೋ ಅವಶ್ಯಕತೆ ಈಗಿದೆ. ಹಾಗಾಗಿ ಇವತ್ತು ಒಂದು ಕಡೆ ಮನುವಾದವನ್ನು ಬೆಳೆಸೋದ್ರ ಜೊತೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟಾಕಿದ್ರು. ಯಾಕೆ ಮನುಸ್ಮೃತಿಯನ್ನು ಸುಟ್ಟಾಕಿದ್ರು ಅಂದರೆ, ಭಾರತ ದೇಶದಲ್ಲಿ ವರ್ಣ ವ್ಯವಸ್ಥೆಯನ್ನು ಹುಟ್ಟಾಕುವ, ಭಾರತ ದೇಶದಲ್ಲಿ ಮೇಲು ಕೀಳು, ಅಸಮಾನತೆ, ಅಸಹಾಯಕತೆ, ಕೀಳಿರಿಮೆ ಇರ್ತಕ್ಕಂಥ ಮನುಸ್ಮೃತಿ ಸಮಾಜದಲ್ಲಿ ಸಮಾನತೆಯನ್ನು ತರೋದಿಲ್ಲ ಅಂತೇಳಿ ಮನುಸ್ಮೃತಿಯನ್ನು ಅಂದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟು ನಮಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ನಾವು ಇವತ್ತು ಮನುಸ್ಮೃತಿಯ ಅಂತರದಲ್ಲಿ, ಅಂದರೆ ಮನುಸ್ಮೃತಿಯ ಒಳಗಡೆ ಅಂತರದಲ್ಲಿ ಬರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮತ್ತು ಅದನ್ನು ಪಾಲನೆ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ದೇವೆ. ಆದರೆ ಇವತ್ತು ಸಂವಿಧಾನದ ಅಡಿಯಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಮಾಡ್ತಾ ಇಲ್ಲ. ಹಾಗಾಗಿ ಹಿಂದುಳಿದ ಜನಾಂಗ, ಕೆಳವರ್ಗದ ಜನಾಂಗ ಇವತ್ತು ಮೇಲ್ಮಟ್ಟಕ್ಕೆ ಹೋಗೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಮೇಲ್ಮಟ್ಟದಲ್ಲಿರ್ತಕ್ಕಂಥ ಏನಿವತ್ತು ವರ್ಗ ಜನಾಂಗ ಇವತ್ತು ಅತಿ ಶಿಖರದಲ್ಲಿ ವಿದ್ಯಾಭ್ಯಾಸದಲ್ಲಿ, ಆರ್ಥಿಕ ವ್ಯವಸ್ಥೆಯಲ್ಲಿ, ಎಲ್ಲ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಜನ ಇವತ್ತು ಯಾವುದೇ ರೀತಿಯಂಥ ಏನು ನಾವು ಪೂಜಿಸೋಂಥ ದೇವರುಗಳ ವಿಗ್ರಹಗಳನ್ನು, ಆದರ್ಶಗಳು ಅವ್ರು ಪಡ್ಕೊತ ಇಲ್ಲ. ಯಾಕೆ ಪಡ್ಕೊತ ಇಲ್ಲ ಅಂದ್ರಲ್ಲಿ, ಇಲ್ಲಿ ನಾವು ಪೂಜಿಸ್ತಕ್ಕಂಥ ದೇವರ ಕೈಗಳಲ್ಲಿ ಕಠೋರ ಖಡ್ಗಗಳಿದೆ. ಅದರ ಆದರ್ಶ ಪಡ್ಕೊಂಡ್ರೆ ಇವರು ಜೈಲುಗಳಲ್ಲಿ ಇರಬೇಕಾಗಿತ್ತು. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೆನ್ನು ಮತ್ತು ಅವರ ಸಂವಿಧಾನವ ಪಡ್ಕೊತ ಇದ್ದಾರೆ. ಅದರ ಆದರ್ಶದಲ್ಲಿ ಇರೋದಕ್ಕೆ ಅವರು ಇವತ್ತು ಪೆನ್ನಿನ ಆದರ್ಶ ಇರೋದಕ್ಕೆ ಅವರು IAS, IPS, KS ಅಂಥದನ್ನೆಲ್ಲ ಪಡ್ಕೊಂಡಿದ್ದಾರೆ. ಇವತ್ತು ನಾವು ಈ ವಿಗ್ರಹಗಳ ಕೈಯಲ್ಲಿ ಕಠೋರ ಖಡ್ಗಗಳು ಇರ್ತಕ್ಕಂಥ ಆದರ್ಶಗಳನ್ನು ಪಡ್ಕೊಂಡು ನಾವು ಮೋಜು ಮಸ್ತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧ ದಾರಿಯಲ್ಲಿ ನಡ್ಕೊಂಡು ಇವತ್ತು ಕುಣಿತದ ಸಾಂಸ್ಕೃತಿಕ ಕಾರ್ಮಿಕ ಧಾರ್ಮಿಕದ ದಾಸ್ಯಗೆ ಬಲಿಯಾಗಿದ್ದೇವೆ. ಹಾಗಾಗಿ ಆ ಕಾರಣದಿಂದ ನಾವು ಇವತ್ತು ಇನ್ನೂ ಹಿಂದೆಯೇ ಇದ್ದೀವಿ. ಹಾಗಾಗಿ ಭಾರತ ದೇಶದಲ್ಲಿ ಅನೇಕ ರಾಷ್ಟ್ರ ನಾಯಕರು ಹುಟ್ಟಿದರು. ಭಾರತದಲ್ಲಿ ಅನೇಕ ರಾಷ್ಟ್ರ ನಾಯಕರು ಇವತ್ತು ಸ್ವತಂತ್ರ ಹೋರಾಟಗಾರರು ಒಂದು ಕಡೆ ಹುಟ್ಟಿದ್ದಾರೆ, ಸಮಾನತೆ ಹೋರಾಟಗಾರರು ಒಂದು ಕಡೆ ಹುಟ್ಟಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೇ ಅವರು ಅಪಮಾನಗಳನ್ನು ಅನುಭವಿಸಿದ್ರು, ಕೀಳರಿಮೆ ಅನುಭವಿಸಿದ್ರು ಕೂಡ, ನೋವುಗಳನ್ನು ಅನುಭವಿಸಿದ್ರು ಕೂಡ, ಅನೇಕ ದೇಶಗಳ ಸುತ್ತಿ ಅನೇಕ ಕೋಶಗಳನ್ನು ಓದಿ ಅವರು ಎಲ್ಲ ವಿದ್ಯಾಭ್ಯಾಸವನ್ನು ಕಲಿತು ಅವರು ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಪಡೆದು ವೇದ ಪುರಾಣಗಳನ್ನು ಪಡೆದು ಎಲ್ಲ ವೇದ, ಋಗ್ವೇದ, ಯಜುರ್ವೇದ, ಅಥರ್ವವೇದ, ಸಮವೇದ ಎಲ್ಲ ವೇದಗಳನ್ನು ಅವರು ಅಧ್ಯಯನ ಮಾಡಿ, ಎಲ್ಲ ಉಪನಿಷತ್ತುಗಳನ್ನು ಅಧ್ಯಯನ ಮಾಡಿ, ಎಲ್ಲ ಧರ್ಮದ ಗ್ರಂಥಗಳು ಕುರಾನ್ನಿಂದ ಹಿಡಿದು ಭಗವದ್ಗೀತೆ, ಮಹಾಭಾರತ, ರಾಮಾಯಣ, ಬೈಬಲ್ಲು, ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆ, ತ್ರಿಪಿಟಕಗಳು ಎಲ್ಲ ಗ್ರಂಥಗಳನ್ನು ಅಧ್ಯಯನ ಪಡೆದು ಯಾವುದರಲ್ಲಿ ಸತ್ಯ ಇದೆ ಅಂತೇಳಿ ತಿಳ್ಕೊಂಡು ಇವತ್ತು ಅವರು ಇದಕ್ಕೆಲ್ಲ ಮೂಲ ಒಂದೇ ಒಂದು ಗ್ರಂಥ, ಈ ಗ್ರಂಥಗಳಿಂದ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನವನ್ನು ನಾವು ಒಂದು ಕಡೆ ಒಪ್ಕೊಳ್ಳೋ ರೀತಿ ಒಪ್ಕೊಳ್ತಾ ಇದ್ದೀವಿ, ಇನ್ನೊಂದು ಕಡೆ ಮನುಸ್ಮೃತಿಯನ್ನು ಬೆಂಬಲಿಸೋಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀವಿ. ಮೀಸಲಾತಿಯನ್ನು ಪಡ್ಕೊಂಡಂಥ ರಾಜಕಾರಣಿಗಳು ವಿದ್ಯಾವಂತರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧವಾಗಿ ಮನುಸ್ಮೃತಿಯನ್ನು ಬೆಂಬಲಿಸೋಂಥ ಕೆಲಸ ಆಗ್ತಾ ಇದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗೆ ಮಾಡ್ತಕ್ಕಂಥ ದ್ರೋಹ. ಬಾಬಾ ಸಾಹೇಬ್ ಅಂಬೇಡ್ಕರ್ದವರ ದಾರಿಯಲ್ಲಿ ನಡೀತಕ್ಕಂಥವ್ರು ಶೋಷಣೆಗಳನ್ನು ಓಡಿಸೋಂಥವ್ರಾಗಬೇಕು, ವಿಮೋಚನೆಯ ರಥವನ್ನು ಎಳ್ತಾರೋಂಥವ್ರಾಗಬೇಕು. ಅವರ ಕಟ್ಟ ಕಡೆಯ ದಿನಗಳಲ್ಲಿ ಕೂಡ ಹೇಳಿದ್ದಾರೆ, ನಾನು ಕೆಲವೊಂದು ಹೇಳಿದಾಗೆ ನೀವು ಇದ್ದ ತಕ್ಷಣ ನಿಮ್ಮದು ಮುಗೀತು ಅಂದ ತಕ್ಷಣ ಅವರು ಜೀವಂತವಾಗಿದ್ದಾಗೆ ಇನ್ನು ಅನೇಕ ಅಂಬೇಡ್ಕರರು ಈ ದೇಶದಲ್ಲಿ ಹುಟ್ಟುತ್ತಾರೆ ಅಂತ ಹೇಳಿದ್ದಾರೆ. ಆದರೆ ಅಂಬೇಡ್ಕರರು ಹುಟ್ಟಿದ್ರೂ ಕೂಡ ಇವತ್ತು ಅವರನ್ನು ಪರಿಪಾಲನೆ ಮಾಡೋಕ್ಕೆ ಆಗ್ತಾ ಇಲ್ಲ. ಇವತ್ತು ಮನು ಬರೆದಂಥ ಮನುಧರ್ಮದ ಮನುಸ್ಮೃತಿಯನ್ನು ಬೆಂಬಲಿಸೋ ಹಾದಿನಲ್ಲಿ ಇವತ್ತು ಅವರಿಗೆ ವಿರೋಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿಕೊಂಡು ಒಂದು ಕಡೆ ಎರಡು ದೋಣಿಯಲ್ಲಿ ಕಾಲಿಟ್ಟು ಇವತ್ತು ಒಂದು ಕಡೆ ಮನುಸ್ಮೃತಿ, ಇನ್ನೊಂದು ಕಡೆ ಸಂವಿಧಾನವನ್ನು ಬೆಂಬಲಿಸೋಂಥ ಕೆಲಸ ಆಗ್ತಾಯಿದೆ. ಎರಡು ದೋಣಿನಲ್ಲಿ ಕಾಲಿಟ್ಟಂಥವ್ರು ಯಾವತ್ತೂ ಕೂಡ ದಡ ಸೇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಅಂಬೇಡ್ಕರ್ ಅನುಯಾಯಿಗಳು, ಅಂಬೇಡ್ಕರ್ ವಾದಿಗಳೇ ಆದರೆ ನೀವು ಸಂವಿಧಾನದ ಮಾರ್ಗದಲ್ಲಿ ನಡೀರಿ, ಇಲ್ಲಾಂದರೆ ಮನುಸ್ಮೃತಿಯ ಮಾರ್ಗದಲ್ಲಿ ನಡೀರಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು, ಪರಿಪಾಲನೆಗಳು ಅವರ ಪ್ರತಿಯೊಬ್ಬ ವಿದ್ಯಾರ್ಥಿನಲ್ಲಿ ಹುಟ್ಟಲಿ, ಪರಿಪೂರ್ಣವಾಗಿ ವಿದ್ಯೆಯನ್ನು ಎಲ್ಲರೂ ಗಳಿಸಲಿ, ಆ ಎಲ್ಲ ಧರ್ಮದ ಗ್ರಂಥಗಳನ್ನು ಅಧ್ಯಯನ ಮಾಡಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅವರ ಮಾರ್ಗ ಯಾವುದಂತ ತಿಳ್ಕೊಳ್ಳಿ. ಆ ಕಟ್ಟ ಕಡೆಯದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂದೇಶಗಳು ಏನು ಈ ಸಮಾಜಕ್ಕೆ ಅನ್ನೋದು ತಿಳ್ಕೊಳ್ಳಿ. ಜೊತೆಗೆ ಇವತ್ತು ಅಂಥ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ, ಸಮಾನತೆಗಾಗಿ ಹೋರಾಟ ಸಂದರ್ಭದಲ್ಲಿ ಅನೇಕ ರಾಜರುಗಳು ಹುಟ್ಟಿದ್ರು, ಅನೇಕ ರಾಜರುಗಳು, ಅನೇಕ ರಾಷ್ಟ್ರ ನಾಯಕರು ಹುಟ್ಟಿದ್ರು. ಹುಟ್ಟಿ ಕೂಡ ಅವರೆಲ್ಲರೂ ಕೂಡ ಅವರು ನಮಗೆ ಕಷ್ಟ ಅಂತೇಳಿ ದೇವರು ಧರ್ಮದ ಮೊರೆ ಹೋದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ಕಾಯಕವೇ ಕೈಲಾಸ ಅಂತೇಳಿ ಅವರು ಸತ್ಯ ಮಾರ್ಗವನ್ನು ಹುಡುಕಿದ್ರು. ಅವತ್ತು ಅವರು ಕೂಡ ಎಲ್ಲನ ದೇವಾದಿ ದೇವರು ನನ್ನ ಕಷ್ಟ ಅಂದ್ಕೊಂಡು ಆ ಮಾರ್ಗಗಳಲ್ಲಿ ಅವ್ರೇನಾದರೂ ಹೋಗಿದ್ರೆ ಅರ್ಥ ಇಲ್ದಿರ ಇವತ್ತು ಭಾರತ ದೇಶದಲ್ಲೇ ಒಂದು ಜಗತ್ತಿಗೆ ಜ್ಞಾನದ ಶಿಖರ ಆಗ್ತಾ ಇರಲಿಲ್ಲ ಅವರು. ಜೊತೆಗೆ ಇವತ್ತು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೂಡ ರವಾನೆ ಆಗ್ತಾ ಇರಲಿಲ್ಲ. ಜೊತೆಗೆ ಇವತ್ತು ಎಲ್ಲ ಧರ್ಮಗಳು ನಡೀತಾ ಇರ್ತಕ್ಕಂಥ ಸಮಾಜದಲ್ಲಿ ಎಲ್ಲ ಹಕ್ಕುಗಳನ್ನು ಒಳಗೊಂಡಿರ್ತಕ್ಕಂಥ ಎಲ್ಲ ಹಕ್ಕುಗಳು, ಎಲ್ಲ ವಿಧಿಗಳು, ಅನುಚ್ಛೇದನಗಳು, ಎಲ್ಲ ಹಕ್ಕುಗಳು ಒಳಗೊಂಡಿರ್ತಕ್ಕಂಥ ಇವತ್ತು ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವರೇನಾದರೂ ನನಗೆ ಕಷ್ಟ ಅಂತೇಳಿ ದೇವರು ಧರ್ಮದ ಮೊರೆ ಹೋಗಿದ್ರೆ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಇವತ್ತು ನೀವು ಯಾವತ್ತು ನನ್ನ ಜನ, ನಮ್ಮ ಜನ, ನನ್ನ ದೇಶದ ಜನ, ಎಲ್ಲ ಜಾತಿ ಜನಾಂಗದ ನಿಮ್ನ ವರ್ಗದ ಜನ ಇವತ್ತು ದೇವಸ್ಥಾನಗಳ ಬಳಿ, ದೇವರುಗಳ ಬಳಿ ಕ್ಯೂ ಸಿಸ್ಟಮ್ ಅಂತಂದರೆ ನೀವು ಸೋಲಾಗಿ ನಿಂತ್ಕೊಳ್ತಿರೋ, ಅದನ್ನು ಬಿಟ್ಟು ಲೈಬ್ರರಿಗಳ ಮುಂದೆ ನಿಂತ್ಕೊಂಡು ವಿದ್ಯಾವಂತರಾಗ್ತಿರೋ ಆವತ್ತು ನನ್ನ ದೇಶ ಉದ್ಧಾರ ಆಗ್ತದೆ ಅಂತ ಹೇಳ್ತಾರೆ. ಅದೇ ಮಾತನ್ನ ನಾನು ಇವತ್ತು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನೀವು ವಿದ್ಯಾವಂತರಾಗಿಲ್ಲ ಅಂದರೆ ಮನುಸ್ಮೃತಿಯ ಮನುಧರ್ಮವನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಈ ದೇಶ ಇವತ್ತಲ್ಲ ಇವತ್ತು ಅನಾಹುತಿ ಆಗೋದಕ್ಕೆ ಕಾರಣ ಆಗ್ತದೆ. ಈ ದೇಶ ಯಾವತ್ತೂ ಕೂಡ ಯುದ್ಧ ಭೂಮಿ ಆಗಬಾರ್ದು, ಶಾಂತಿಯುತ ಬುದ್ಧ ಭೂಮಿ ಆಗಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ 134ನೇ ಜನ್ಮದಿನಾಚರಣೆ ಶುಭಾಶಯ.
134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಏನಿವತ್ತು ಪ್ರತಿ ವರ್ಷವೂ ಒಳ್ಳೆಯ ಅರ್ಥಪೂರ್ಣವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ಈ ಬಾರಿಯೂ ಸಹ ನಮ್ಮ ಗಡಿನಾಡ ಜೈ ಭೀಮ್ ವೇದಿಕೆಯ ರಾಜ್ಯ ಅಧ್ಯಕ್ಷರಾದ ಕ್ರಾಂತಿ ಮುನಿರಾಜ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಅಣ್ಣವರು ಮತ್ತು ಅವರ ಸಂಗಡಿಗರು ಹಾಗೂ ಎಲ್ಲ ಕಾರ್ಯಕರ್ತರ ಒಂದು ನೇತೃತ್ವದಲ್ಲಿ ಏನಿವತ್ತು ಬಹಳ ಅರ್ಥಪೂರ್ಣವಾಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷದ ವಿಷಯ. ಹಾಗೆ ಇಷ್ಟೊತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಗಡಿನಾಡು ಜೈ ಭೀಮ್ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮುನಿರಾಜು ಅವರು ಬಹಳ ಅರ್ಥಪೂರ್ಣವಾದ ಸಂದೇಶಗಳು, ರವಾನೆಗಳು, ಹಾಗೆ ಏನು ಸಿದ್ಧಾಂತಗಳನ್ನ ಅರ್ಥಕೊಳ್ಳಿ, ಯುವಕರು ಮುಂದೆ ಬರಲಿ, ನಮ್ಮ ಯುವ ಪೀಳಿಗೆ ಮುಂದೆ ಬರಲಿ, ನಮ್ಮ ಬಡ ಬಡ ಜನ ಶಿಕ್ಷಣದಲ್ಲಿ ಹೆಚ್ಚಿನ ಮಾನ್ಯತೆಯನ್ನು ಪಡೆದುಕೊಳ್ಳಿ ಅಂತ ಏನು ಇಷ್ಟು ಸರಾಗವಾಗಿ ಹೇಳಿದ್ರು. ಅದೆಲ್ಲ ನಮ್ಮ ಯುವಕರು ಹಾಗೂ ನಮ್ಮ ಸಮುದಾಯ ಏನಿದೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಆದರೂ ಎಚ್ಚೆತ್ತುಕೊಂಡು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮೈಗೂಡ್ಕೊಂಡು ಇದೇ ರೀತಿ ಬಹಳ ಒಳ್ಳೆಯ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನು ಇನ್ನೂ ಮುಂದೆ ಮಾಡಿಕೊಂಡು ಹೋಗ್ತಾ ಇರಲಿ ಅಂತ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಮತ್ತೊಮ್ಮೆ 134ನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ ಎಲ್ಲರಿಗೂ ಧನ್ಯವಾದಗಳು.
ಡಾಕ್ಟರ್ BR Ambedkar ಅವರ 134ನೇ ಜನ್ಮ ದಿನಾಚರಣೆಯ ಶುಭಾಶಯಗಳು. ಅದೇ ರೀತಿಯಾಗಿ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುನ್ರಾಜ್ ಸರ್ ಅವರು ಇವತ್ತು ವಿಸ್ತಾರವಾಗಿ ಹೇಳಿದ್ದಾರೆ. ಯಾರೂ ಕೂಡ ಸ್ವಾರ್ಥಿಗಳಾಗದೆ ಸ್ವಾವಲಂಬಿಗಳಾಗಬೇಕು, ಸಂಘಟನೆಯನ್ನು ಕಟ್ಟಿದರೆ ಸಂಘಟಿತರಾಗಬೇಕು. ಅದೇ ರೀತಿ ಸ್ವಾರ್ಥಕ್ಕಾಗಿ, ತಮ್ಮ ಹೆಸರಿಗಾಗಿ, ತಮ್ಮ ಒಂದು ಅವರ ಒಂದು ಉದ್ಧಾರಕ್ಕಾಗಿ ಅವರವರ ಒಂದು ಸ್ವಾರ್ಥಿಗಳಾಗಿ ಬಳಸಲಾರ್ದೇ ಒಂದು ಸಮಾಜದ ಸಮಾನತೆಯನ್ನು ಕಾಪಾಡಬೇಕು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಯಾವುದೋ ದುಶ್ಚಟಗಳನ್ನು, ಜಾತಿ ಭೇದಗಳನ್ನು ನೋಡಲಾರ್ದೇ, ದುಶ್ಚಟಗಳಿಗೆ ಒಳಗಾಗದೇ ಸಂಘಟನೆಯ ಮೂಲಕ ಅಥವಾ ಶಿಕ್ಷಣದ ಮೂಲಕ ಪ್ರತಿಯೊಬ್ಬರು ಮನೆ ಮನೆಯಲ್ಲೂ ಕೂಡ ಶಿಕ್ಷಣವನ್ನು ಕಲಿಬೇಕು. ಅದೇ ರೀತಿ ಯುವಕರು ಕೂಡ ಮುಂದೆ ಬರಬೇಕು. ಸಂವಿಧಾನದ ಒಂದು ಹಾದಿಗಳನ್ನು, ಸಂವಿಧಾನದ ಕರ್ತವ್ಯಗಳನ್ನು, ನಿಯಮಗಳನ್ನು ಪಾಲಿಸಬೇಕು. ಇದರಿಂದ ಅಂಬೇಡ್ಕರ್ ಅವರಿಗೆ ನಾವು ಒಂದು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಂಬೇಡ್ಕರ್ ಹುಡ್ತಾರೆ ಅನ್ನೋದೊಂದು ಭಾವನೆ ಆಗಿದ್ದರೆ, ಆ ಅಂಬೇಡ್ಕರ್ ಮಾತನ್ನು ನಾವು ಆಲಿಸಿ ಇವತ್ತು ಪ್ರತಿಯೊಬ್ಬರು ಕೂಡ ಶಿಕ್ಷಣದಿಂದ ನಾವು ಕಲಿತು ಅವರ ಹಾದಿಯನ್ನು ಕಲಿತರೆ ಅವ್ರಿಗೂ ಕೂಡ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಅದೇ ರೀತಿಯಾಗಿ ಅವರ ಜನ್ಮ ದಿನಾಚರಣೆ ಮಾಡ್ತಕ್ಕಂಥ ಎಷ್ಟೋ ಪ್ರತಿಯೊಂದು ಜನ್ಮ ದಿನಾಚರಣೆಯಲ್ಲೂ ಕೂಡ ಒಬ್ಬೊಬ್ಬ ಅಂಬೇಡ್ಕರ್ ಒಬ್ಬೊಬ್ಬರ ಮನೆಯಲ್ಲಿ ಹುಡ್ತಾನೆ ಅನ್ನೋ ಒಂದು ಉದ್ದೇಶವನ್ನು ಹೇಳ್ತಾ 134ನೇ ಹಬ್ಬದ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಕೂಡ ಗಡಿನಾಡ ಜೈ ಭೀಮ್ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸರ್ವರಿಗೂ ಕೂಡ ಒಂದು ವಂದನಾರ್ಪಣೆಯನ್ನು ಹೇಳ್ತೇನೆ.
ನೆರಳೂರು ಗ್ರಾಮದಲ್ಲಿ ಗಡಿನಾಡು ಜೈ ಭೀಮ್ ವೇದಿಕೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಆಚರಣೆ ಮಾಡುತ್ತಿತ್ತು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಹಿರಿಯರು ಹಾಗೂ ಯುವಕರು ಹಾಗೂ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು.
ಗಡಿನಾಡು ಜೈ ಭೀಮ್ ವೇದಿಕೆ ವತಿಯಿಂದ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನು ಆಚರಿಸ್ತಾ ಈ ದಿನ ಎಲ್ಲರಿಗೂ ಶುಭಾಶಯವನ್ನು ಕೋರುತ್ತಾ ನಾನು ಎರಡು ಮಾತನ್ನು.